ಬನ್ನಿ, ಇಲ್ಲೊಂದಷ್ಟು ಜನ ಯುವಕರುಗಳು ಸೆಲೆಬ್ರೇಷನ್ ಮಾಡ್ತಾ ಇದಾರೆ, ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಇವತ್ತು ನಾವೆಲ್ಲ ಸೇರಿ ಯೋಗೇಶ್ವರಿ ಗೆಲ್ಸಿದೀವಿ. ನಮ್ಮ ಆಸೆ ಎಲ್ಲ ಇವತ್ತಾಯ್ತು. ನಮ್ಮ ಮುಸ್ಲಿಮ್ಸ್ ಬಂದವರು, ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಒಳ್ಳೆ ಲೀಡಿಂದ ಗೆದ್ದವ್ರೆ. ನಾವೆಲ್ಲ ಒಂದ್ ಎಲ್ಲ ಒಳ್ಳೆ ವೋಟ್ ಮಾಡಿ ಕಷ್ಟ ಬಿದ್ದು ಗೆಲ್ಸಿದೀವಿ. ಮತ್ತೆ ಯೋಗೇಶ್ವರ್ ಜೊತೆಲಿ ನಾವು ಇದ್ದೀವಿ. ಈಗ ನಾವು ಇನ್ಮೇಲೆ ನಮ್ಮ ಕೆಲಸ ಎಲ್ಲ ಆಯ್ತದೆ, ಎಲ್ಲ ಒಳ್ಳೇದಾಯ್ತದೆ. ಯೋಗೇಶ್ವರು ಯಾರು ಇಲ್ಲ ಚನ್ನಪಟ್ಟಣಕ್ಕೆ, ಯೋಗೇಶ್ವರ ಎಮ್ ಎಲ್ ಎ. ಯೋಗೇಶ್ವರ್ಗೆ, ಯೋಗೇಶ್ವರ್ಗೆ, ಯೋಗೇಶ್ವರ್ಗೆ. D K D K D K D K D K D K D K D K B Z B Z B Z B Z B Z B Z Zameer Khan ಅವ್ರಿಗೆ, ಬಿ ಝೆಡ್ ಜಮೀರ್ ಅಹಮದ್ ಖಾನ್, ಇಕ್ಬಾಲ್ ಹುಸೇನ್ ಕೆ.
ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
ಸರ್, ತುಂಬಾ ಖುಷಿ ಆಗ್ತಿದೆ ಸರ್. ನಮ್ಮ ಏನೇ ಇದ್ರು ನಮ್ಮ ಡಿ ಕೆ ಸಾಹೇಬರು ಮತ್ತೆ ಡಿ ಕೆ ಸುರೇಶ್ ಅವರ ಆಶೀರ್ವಾದದಿಂದ ಇವತ್ತು ಸಿ ಪಿ ಯೋಗೇಶ್ವರ್ ಜಯಗಳಿಸಿದ್ದಾರೆ ಸರ್.
ಮೊದಲನೇದಾಗಿ ಚನ್ನಪಟ್ಟಣ ಮಹಾಜನತೆಗೆ ನಮ್ಮ ಎಲ್ಲ congress ಪಕ್ಷದ ವತಿಯಿಂದ, ಸಿ ಪಿ ಯೋಗೇಶ್ ಅಭಿಮಾನಿಗಳ ವತಿಯಿಂದ, ಡಿ ಕೆ ಶಿವಕುಮಾರ್ ಅಭಿಮಾನಿಗಳ ವತಿಯಿಂದ, ಡಿ ಕೆ ಸುರೇಶ್ ಅಭಿಮಾನಿಗಳ ವತಿಯಿಂದ, ನಮ್ಮ congress ಪಕ್ಷದಿಂದ ಅವ್ರಿಗೆ ನಾವು ಚಿರಋಣಿ. ಇವತ್ತು ಚನ್ನಪಟ್ಟಣ ತಾಲೂಕು ಮತ ಬಾಂಧವರು ಮತ್ತೊಮ್ಮೆ ನಮ್ಮೂರೇನೋ ಎಮ್ ಎಲ್ ಎ ಆಗ್ಬೇಕು ಅಂತ ಜಾತಿ ಭೇದ ಎಲ್ಲ ಮರೆತು ಅವ್ರಿಗೆ ಅತ್ಯಧಿಕ ಲೀಡ್ ಕೊಟ್ಟದಕ್ಕೆ ನಾವು ಚನ್ನಪಟ್ಟಣದ ಜನತೆಗೆ ನಾವು ಚಿರಋಣಿಯಾಗಿರ್ತೀವಿ. ಮುಂದಿನ ಅಭಿವೃದ್ಧಿ ಪರ್ವ ಇನ್ಮೇಲೆ ಶುರು ಆಗುತ್ತೆ. ಇನ್ನು ಚನ್ನಪಟ್ಟಣ ತಡೆಯರ ಅಭಿವೃದ್ಧಿಯಲ್ಲಿ ತಡೆ ಹಿನ್ನಡೆ ಯಾವ ಯಾವ ಕಾರಣನೂ ಇಲ್ಲ. ಮಾನ್ಯ ಸರ್ಕಾರ ಮುಖ್ಯಮಂತ್ರಿ siddaramaiah ನವರು, ಡಿ ಕೆ ಶಿವಕುಮಾರ್ ಅವರವರು, ಮತ್ತೆ ನಮ್ಮ ಯೋಗೇಶ್ವರ್ ಅವರು, ಸುರೇಶ್ ಅವರು, ಇನ್ನು ಚನ್ನಪಟ್ಟಣನ ಯಾ ಎಂ ಸಿ ಅಶ್ವಥ್ ಅವರು, ಎಲ್ಲ ನಾಯಕರುಗಳು ಸೇರಿ ನಮ್ಮ ಚನ್ನಪಟ್ಟಣ ಅಭಿವೃದ್ಧಿ ತಗೊಂಡು ಹೋಗ್ತಾರೆ. ಜನರಲ್ಲಿಗೆ ನಾವು ತುಂಬಾ ಖುಷಿಯಾಗಿದ್ದೀವಿ. ಇಲ್ಲೇ ಸಾವಿರಾರು ಲಕ್ಷ ಜನ ಇನ್ನ ಇನ್ನೇನು ಮೆರವಣಿಗೆ ಹೋಗ್ತದೆ. ಚನ್ನಪಟ್ಟಣ ಜನತೆಗೆ ಮತ್ತೊಮ್ಮೆ ಚಿರಋಣಿಯಾಗಿ ಸಾಷ್ಟಾಂಗ ನಮಸ್ಕಾರನ ನಾನು ತಲುಪಿಸ್ತೀನಿ.
ಏನ್ ಸರ್, ಭಾರಿ ಭರ್ಜರಿ ಅಂತರದಿಂದ ಸಿ ಪಿ ಯೋಗೇಶ್ವರ ಗೆಲ್ತವ್ರ, ಏನ್ ಹೇಳ್ತೀರಾ?
ಸರ್, ಯೋಗೇಶ್ವರ್ ಅವರು ಈ ತಾಲೂಕಿಗೆ ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ಅವ್ರ ಕೈ ಹಿಡಿದಿದೆ, congress ಕಾರ್ಯಕರ್ತರು ಕೈ ಹಿಡಿದಿದ್ದಾರೆ. ಇದೆಲ್ಲ ಜೆ ಡಿ ಎಸ್ ನವ್ರು ಅರ್ಥ ಮಾಡ್ಕೋಬೇಕು. ಯೋಗೇಶ್ ಅಣ್ಣ congress ಅಲ್ಲಿ ಇದ್ರೆ ಯಾವತ್ತೂ ಇನ್ನೇ congress ಇನ್ ಇದುವರೆಗೂ ಸೋತೇ ಇಲ್ಲ, ಸೋಲುದು ಇಲ್ಲ ಮುಂದಕ್ಕೆ. ಜೈ congress, ಜೈ ಸಿ ಪಿ ಯೋಗೇಶ್ವರ್ಗೆ ಜೈ.
Tiger tiger Karnataka tiger.